ಅಂತ ಒಂದು ದಿನ ಬಹಳ ವರ್ಷ ಆದಮೇಲೆ ಕಲಾವಿದರೆಲ್ಲ ಒಟ್ಟಿಗೆ ಸೇರುವಂಥ ಒಂದು ಸೌಭಾಗ್ಯ ವಾಪಸ್ ಸ್ಟಾರ್ಟ್ ಮಾಡಿದೆ chamber. Thank you so much. Anantnag ಅವ್ರ ಬಗ್ಗೆ ಅನೇಕ ವಿಷಯಗಳನ್ನ ತಮಾಷೆಯಾಗಿ ಬಹಳ ಚೆನ್ನ ಚೆನ್ನಾಗಿ ಹೇಳಿದ್ರು, ಕೇಳೋಕ್ಕೆ ಒಂದು ಖುಷಿ. ಅದೇ ನನಗಾಗಿರೋ ಅನುಭವ ಬಹುಶಃ ಯಾರಿಗೂ ಆಗಿಲ್ಲ ಅಂತ ನಾನು ಭಾವಿಸೋದು. ಮೇಡಮ್ ಅವರು ಪಕ್ಕದಲ್ಲೇ ಇದ್ದಾರೆ. ನಾನು ಅವರ ಬಾಮೈದನ್ ಪಾತ್ರ ಮಾಡಿದ್ದೆ ಎಂಬತ್ಮೂರನೇ ಇಸ್ವಿ, ಶ್ವೇತ ಗುಲಾಬಿ. ಭಾಳ ಖುಷಿ ಆಗೋಯ್ತು, ನಾನು ಆರ್ಟಿಸ್ಟ್ ಆಗ್ಬಿಟ್ಟೆ ಅಂತ ನನಗೆ ನಾನೇ ಡಿಕ್ಲೇರ್ ಮಾಡ್ಕೊಂಬಿಟ್ಟಿದ್ದೆ. ಕ್ಲೈಮ್ಯಾಕ್ಸ್ ತೆಗಿತಾ ಇದ್ರು, ಯಾವುದೋ ಮದುವೆ ಸೀನೋ ಏನೋ ತೆಗಿತಾ ಇದ್ರು. ಆಗ ಒಂದು ವಾಚ್ ಬರೋದು, ಕಂಪ್ಯೂಟರ್ ಥರ ಅದು, ಕಡ್ಡಿನಲ್ಲಿ ಏನೋ ಚುಚ್ಕೊಂಡು ಕುಂತಿದ್ರು. ನಾನು ಸುಮ್ಮನಿರ್ಬಾರ್ದ, ಏನು ಸರ್ ಆರಾಮಾಗಿದ್ದೀರಾ ಅಂದೆ. ಒಂದು ಡೈಲಾಗ್ ಬಂತು, ಆ ಅಂದರು. ಅವತ್ತಿಂದ ನೀವು ನಂಬ್ತಿರೋ ಬಿಡ್ತಿರೋ, ನಾನು ತಿರ್ಗಾ ಅವ್ರ ಹತ್ರ ವಾಪಸ್ ಮಾತಾಡಿಸಿದ್ದೆ ಗಣೇಶ ಅನ್ನೋ ಪಿಕ್ಚರ್, ಅಲ್ಲಿವರೆಗೂ ಮಾತಾಡಿಲ್ಲ. ಆ ಥರ ಒಂದು ಎಕ್ಸ್ಪೀರಿಯನ್ಸು. ಆಮೇಲೆ ಜಯರಾಮ್ ಅವ್ರು ಹೇಳಿದ್ರು, ನಿಮ್ಮ ತಲೆಗೆಲ್ಲ ಕೆಟ್ಟಿದ್ಯಾ, ಯಾಕೆ ಅವ್ರು ಒಬ್ಬರೇ ಕೂತಾಗ ಹೋಗಿದ್ದೆ ಅಂತ. ಏನೋ ತುಂಬ ಆಸೆ ಆಗೋಯ್ತಣ್ಣ, ಅದಕ್ಕೆ ಮಾತಾಡಿಸ್ದೆ ಅಂತ ಹೇಳಿದ್ದು. ಬಹಳ ದೊಡ್ಡ ಅನುಭವ. ಇದಾದ ಮೇಲೆ ನನಗೆ ವೈಯಕ್ತಿಕವಾಗಿ ನಾನು ಲವ್ ಮಾಡೇ ಮದುವೆ ಆಗಬೇಕು ಅನ್ನೋ ಒಂದು ಏನಾದರೂ ಆಸೆ ಹುಟ್ಟಿತು ನನ್ನ ಮನಸ್ಸಲ್ಲಿ ಅಂದರೆ ಈ ವೈನ್ನಿಂದನೇ ಆಗಿದ್ದು ಮೇಡಮ್. ಹೌದು ಹೌದು, ಅದು ಆ ಅಮ್ಮ ಬೇರೆ ಅಂತ ಚಂದುಳ್ಳಿ ಚೆಲುವೆ ಲಕ್ಷ್ಮಿ ಅವರು, ಏನು ಇವರಿಬ್ಬರದು ಆ ಒಂದು ಕಾಂಬೋ ಏನು ಮಜಾ ಅಂದರೆ ಆ ಕಾಲದಲ್ಲಿ ನಾವೆಲ್ಲ ಅವಾಗ P U C students. Seshadripuram ಕಾಲೇಜಲ್ಲಿ ಓದುವಂಥ ಸಮಯದಲ್ಲಿ ಸ್ವಸ್ತಿಕ್ ಅಂತ ಒಂದು ಥಿಯೇಟ್ರು, ಅಲ್ಲಿ ಒಂದು ಚಿತ್ರ ಸುಮಾರು ಇಪ್ಪತ್ತೈದು ವಾರ ಓಡ್ತಾ ಇತ್ತಲ್ಲಿ. ಆಗ ನಾನು ಹೋಗಿ ನೋಡಿದಾಗ ಆ ಒಂದು ಸರಿ ನೋಡಿದ್ದೆ, ನಂಗೆ ರೋಡಲ್ಲೆಲ್ಲ ಯಾರು ಲಕ್ಷ್ಮಿ ಎಲ್ಲ ಬಂದಂಗೆ ಆಗೋದು, ಯಾರ್ಯಾರಿಗೋ ಮಾತಾಡ್ಸಂಗೆ ಆಗೋದು, ಈ ಥರ ಎಲ್ಲ ಫೀಲಿಂಗ್ ಎಲ್ಲ ಸ್ಟಾರ್ಟ್ ಆಗೋ, ಯಾರೋ ಒಬ್ರು ಸಿಕ್ಕಿದ್ರು ಸಾಕು ಅನ್ನೋ ರೇಂಜ್ಗೆ ಫಿಕ್ಸ್ ಆಗಿದ್ದಾರೆ. ಆ ಥರ ಅವರು ಕಾದಲ್ ಮನ್ನನ್ ನಮ್ಮ ಕನ್ನಡಕ್ಕೆ ಅಲ್ಲೇನಪ್ಪ ದೊಡ್ಡಣ್ಣ, ಫಂಟಾಸ್ಟಿಕ್ ಆ್ಯಕ್ಟರ್. ಅವರ ಒಂದು ಹೇರ್ಸ್ ಇದೆಯಲ್ಲ, ನನ್ನ ಪ್ರಕಾರ ರಜನಿಕಾಂತ್ ಅವ್ರು ಬಿಟ್ಟರೆ ಅವ್ರಿಗೆ ಬಂದಿದ್ದಾರೆ ಹೇರ್ಸು, ಆ ಒಂಥರ ಸಾಫ್ಟ್ ಹೇರ್ಸ್ ಅವ್ರಿಗೆ. ಅವರು ಆ ತಲೆನ ಬಾಚಣೆಯಲ್ಲಿ ಬಾಚೋ ಥರ ಕೈಯಲ್ಲಿ ಹಿಂಗೆ ಅನ್ನೋರು ಹಿಂಗೆ ಭಾಳ ಮಜಾ ಇರೋದು ನೋಡೋಕ್ಕೆ. ನಮಗೆಲ್ಲ ಯಾವುದೋ ಕತೆ ಜವಿ ಇದ್ದಂಗೆ ಇರೋದು. ನಾವೆಲ್ಲ ಟ್ರೈ ಮಾಡ್ತಾ ಇದ್ವಿ, ಏನೇನು ಮಾಡಿದ್ರು ಎದೊಳ್ತಾನೆ ಇರಲ್ಲ ಹೇರ್ಸು, ಗಾಳಿ ಬಂದರೆ ಹಂಗೆ ಆರೋದು ಹಿಂಗೆ. ಅಂತ ಬ್ಯೂಟಿಫುಲ್ ಆ್ಯಕ್ಟ್ರು. ಅವರ ಒಂದು ನಟನೆನ ನೋಡಿ ಆಸ್ವಾದಿಸಿ ಬೆಳೆದಂಥವ್ರು ನಾವು. ನಂಗೊಂದು ತುಂಬ ಸಂತೋಷ ಅಂದರೆ ಅವರು ನನ್ನ ಒಂದು ತಂದೆಯ ಪಾತ್ರದಲ್ಲಿ ಒಂದು ಚಿತ್ರದಲ್ಲಿ ಮಾಡಿದ್ರು. ಅದು ನನಗೆ ಬಹಳ ಒಳ್ಳೆ ಹೆಸರನ್ನ ತಂದುಕೊಟ್ಟಂಥ ಒಂದು ಚಿತ್ರ. ಆಮೇಲೆ ಇಲ್ಲೆಲ್ಲ ಮಾತಾಡ್ತಾ ಇದ್ರು, ಈ ರೀತಿ ನಿಧಾನ ಆಗೋಯ್ತು ಇವ್ರು ಬಂದಿದ್ದು ಅವಾರ್ಡು ಅಂತ.
ಆ್ಯಕ್ಚುಲಿ ನಮ್ಮ ಬಾಸ್ ಮೇಲಿದಾರಲ್ಲ, ಅವ್ರು ಇದ್ದಿದ್ದಕ್ಕೆ ಬೇಕು ಅಂದಿದೆ. ಬೇರೆಯವ್ರಿಗಾದ್ರೆ ಅದಕ್ಕೆಲ್ಲ ಅಪ್ಲಿಕೇಶನ್ ಕೊಡಬೇಕಾಗಿತ್ತು. So we have to thank ಮೋದಿಜಿಯವ್ರಿಗೆ thanks ಹೇಳಬೇಕು. ಯಾಕೆಂದರೆ ಅವರು ಕೊಟ್ಟಂತ ಅವಾರ್ಡ್ ಎಲ್ಲ ಬಹಳ ಪ್ರಜ್ಞಾವಂತರನ್ನ ಹುಡುಕಿ ಹುಡುಕಿ ಕೊಡ್ತಾರೆ. ಅವ್ರು ಏನಾದ್ರು ಹತ್ತು ಹದಿನೈದು ವರ್ಷದ ಹಿಂದೆ ಶುರು ಮಾಡಿಬಿಟ್ಟಿದ್ರೆ ನನ್ನ ಪ್ರಕಾರ ಇನ್ನೂ ಎಷ್ಟೋ ಜನಕ್ಕೆ ಎಷ್ಟೋ ಅವಾರ್ಡ್ಸ್ಗಳು ಬರಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲ ಪ್ರತಿಭೆ ಇರೋರು ಅಂತ ಎಲ್ಲರನ್ನೂ ಗುರುತಿಸಿದ್ರು. ಆದರೆ ನನ್ನಂತ ಒಬ್ಬ ಪಾಮರನ್ನು ಗುರುತಿಸಿದ್ದಾರೆ. I am very happy. ನನ್ ನನಗೆ ಗೊತ್ತಿಲ್ಲ, ನಂಗೆ ನಾನು ಬೆಳಗ್ಗೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಅಂದರೆ ಅವರು ಗುರುತಿಸ್ತಾರೆ ಯಾರ್ಯಾರು ಏನೇನು ಮಾಡಬೇಕು ಅಂತ. ಸೊ ಹಾಗಾಗಿ ಅನಂತಾಗ್ ಅವ್ರಿಗೆ ಮತ್ತೆ ಹಾಸನ್ ರಘು ಅವ್ರಿಗೆ ಅದು ಸಿಕ್ಕಿರೋ ಬಹಳ ದೊಡ್ಡ ವಿಷಯ. ಅದು ನಮ್ಮ ಉದ್ಯಮಕ್ಕೆ ಸಿಕ್ಕಿರೋದು. ನಿಮ್ಮ ಇಬ್ಬರಿಂದ ನಾವೆಲ್ಲ ತಿರ್ಗಿ ವಾಪಸ್ ಉದ್ಯಮ ಸೇರಿದೆ ಅಲ್ಲಿ ಒಳಗಡೆ. ಎಂಥ ಬ್ಯೂಟಿಫುಲ್ ಇದು, ನೋಡೋಕ್ಕೆ ಒಂದು ಆನಂದ ಆಗ್ತದೆ ನಮಗೆ. ನಾವೆಲ್ಲ ಹೆಂಗಾಗಿದ್ದೀವಿ ಅಂದ್ರೆ ಸೌತಿನ ಥರ ಆಗ್ಬಿಟ್ಟಿದ್ದೀವಿ. ಎಷ್ಟು ಜನ ಅವಳು ಕಂಡ್ರೆ ಇವಳು ಆಗಲ್ಲ, ಇವಳು ಕಂಡ್ರೆ ಅವ್ರು ಆಗಲ್ವಲ್ಲ, ಆ ಥರ ಆಗಿತ್ತು. ನಾವಂತೂ ಮಾತು ನಿಲ್ಲಿಸೇ ಒಂದು ಒಂದು ವರ್ಷ ಮೇಲಾಗಿದೆ. ನಾನು ಮಾತಾಡದೆ ನಿಲ್ಲಿಸ್ಬಿಟ್ಟೆ. ನಾನು ವೇಸ್ಟ್ ಮಾತಾಡಿ, ಯಾಕೋ ನಾವು ಏನೋ ಅನ್ನೋದು ಅದೇನೋ ಬರೋದು ಯಾಕೆ ಬೇಕು ನನಗೆ, ಸುಮ್ಮನೆ ಇದ್ದು ಬಿಡೋಣ. ನಮಗೂ ಅರವತ್ತೆರಡು ಆಯ್ತಪ್ಪ, ಇನ್ನೇನು ಮಾತಾಡೋದಿದೆ, ಮಾತಾಡೋರೆಲ್ಲ ಮಾತಾಡ್ಕೊಳ್ಳಿ ಅಂತ. ಎನಿವೇ ಅನಂತಣ್ಣ, ಇವೆಲ್ಲರೂ ಹೇಳಿದ್ರಲ್ಲ, hundred percent I will predict ನೀವು ನೂರು ವರ್ಷ ಇರ್ತೀರಿ, ಹಂಡ್ರೆಡ್ ಇಯರ್ಸ್ ಇರ್ತೀರಿ. ನಾವು ಬರ್ತೀವಿ ಬರ್ತಡೇಗೆ. ಯಾಕೆ ಅಂದ್ರೆ ತುಂಬಾ ಪರಿಶುದ್ಧವಾದಂಥ ಮನಸ್ಸು ತಮ್ಮದು. ಎಲ್ಲಿ ಪರಿಶುದ್ಧತೆ ಇರುತ್ತೆ, ನಾನು ವಿಶೇಷವಾಗಿ ಅವರ ಆಧ್ಯಾತ್ಮದ ಒಂದು ಬದಲಾವಣೆ ಪರಿವರ್ತನೆಯನ್ನು ನಾನು ಗಮನಿಸಿದ್ದೀನಿ. ನಾನು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅವರ ಒಂದೊಂದು ಮಾತಲ್ಲೂ ಕೂಡ ಉಪನಿಷತ್ತಿನ ಭಾಷೆಗಳು ಬರ್ತಾ ಇದೆ. ಎಷ್ಟು ಪರಿಪಕ್ವ ಆಗ್ಬಿಟ್ಟಿದ್ದೀರಿ ನೀವು. ನಿಮ್ಮಂಥವ್ರು ನಿಮ್ಮ ನೆರಳಲ್ಲಿ ನಾವೆಲ್ಲ ನೋಡ್ತಾ ಇದ್ರೆ we feel so proud. ಎಂತೆಂಥ ಮಹನೀಯರ ಜೊತೆ ನಾವೆಲ್ಲ ಬದುಕ್ಬಿಡ್ರಪ್ಪ, ನಮ್ಮಷ್ಟು ಅದೃಷ್ಟ ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಹುಡುಗರೆಲ್ಲ ಕಾಲವಾಗಿರುವಂಥ ನಟರುಗಳದೆಲ್ಲ ವಿಶಸ್ ಮಾಡ್ತಾರೆ, ಯಾವಾಗ ಅವರು ಹುಟ್ಟದಬ್ಬ ಮತ್ತೆ ಅವ್ರ ಸತ್ಯ ಜನ ನೆನಪು ಮಾಡಿಕೊಂಡು. ನಮಗೆಲ್ಲ ಎಷ್ಟು ಖುಷಿ ಅಂದರೆ ರಾಜ್ಕುಮಾರ್ ಆದಿಯಾಗಿ ಶಂಕರ್ ನಾಗ್ ಅವರು, ಇವರು ಪ್ರಭಾಕರು, ವಿಷ್ಣುವರ್ಧನ್ ಅವರು, ಎಂತೆಂಥ ಮಾನ್ಯರ ಜೊತೆ ನಾವೆಲ್ಲ ನಡೆದ್ವಿ. ಎಂಥ ಬ್ಯೂಟಿಫುಲ್ ದಿನಗಳನ್ನ ಕಂಡವರು ಸರ್ ನೀವು. ನೀವು ನೂರು ವರ್ಷ ಚೆನ್ನಾಗಿರ್ಬೇಕು, ಆನಂದವಾಗಿರ್ಬೇಕು. ನಿಮ್ಮ ಸಿಕ್ಕಿದ ಒಂದು ಅವಾರ್ಡ್ ಇದೆಯಲ್ಲ ಸರ್, ಇನ್ನೊಂದೇನೋ ನೆಕ್ಸ್ಟ್ ಹೇಳಿದ್ರಲ್ಲ ಅದು ಕೂಡ ಆಗುತ್ತೆ ಸರ್ ನಿಮಗೆ. ಇವ್ರು ಬಂದು ಹ್ಮ್ ಅವ ಅಂತ ಸಮಾಧಾನ ಮಾಡೋ ಥರ, ಅವ ನಾನು ಲಾಂಗ್ ಶಾರ್ಟ್ ಅಲ್ಲಿ ನೋಡಿದೆ, ಮೋಸ್ಟ್ಲಿ ಇವ್ರು ಕ್ಯಾಶ್ ಆಗ್ತಾವ್ರೆ ಅಂತ ನಂಗೆ ಫೀಲ್ ಆಗಿತ್ತು ನನಗೆ. ಆ ಹತ್ರ ಹೋಗಿ ಬೈದ್ಬಿಡ್ತಾರಲ್ಲಪ್ಪ, ಹಾಗಾಗಿ ಲಾಂಗ್ ಶಾರ್ಟ್ ಅಲ್ಲಿ ನೋಡಿದೆ ನಾನು. ಫುಲ್ಲು ಸಮಾಧಾನ ಮಾಡ್ತಾ ಇದ್ರು ಮೇಡಮ್ ಅವ್ರಿಗೆ. ಅವ್ರು ಭಾಳ ಹೊತ್ತು ದುಃಖದಲ್ಲಿದ್ದರು. ನಾನು ಅವರು ಬಾಮೈದನ್ ಪಾತ್ರ, ಕೆ ವಿ ರಾಜ್ ಅವ್ರಿಗೆ ಗೊತ್ತಲ್ಲ, ಸ್ವಲ್ಪ ರಫ್ ಮಾತಾಡೋದು, ಏನು ಅಂದ್ಬಿಟ್ರು ಅವ್ರಿಗೆ ಅಳು ಬಂದ್ಬಿಡ್ತು ಅವ್ರಿಗೆ. ಆಗ ಇವರು ಆ ಸೂಟಲ್ಲಿ ಬಂದಿದ್ದು, ನಾನು ಇವ್ರನ್ನ ನೋಡಿದ್ದು, ಎಷ್ಟು ಚೆನ್ನಾಗವನಪ್ಪ ಯಪ್ಪ ಇವರು, ಒಳ್ಳೆ ಕತೆ ಆಯ್ತಲ್ಲ, ನಮ್ಮ ಅಪ್ಪನಿಗೆ ಹೇಳಿ ಕಲರ್ ಚೇಂಜ್ ಮಾಡಿಸ್ಬೇಕಲ್ಲ ಅಂತ ನಾನು Anyway sir, thank you so much sir, ನಿಮ್ಮ ಆಶೀರ್ವಾದ ಇರಲಿ. ಆ್ಯಂಡ್ ನಮ್ಮ ರಘುವಣ್ಣ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವ್ರು ಫೈಟ್ ಮಾಸ್ಟ್ರು. ನೀವು ನೆನಪಿಟ್ಟಿದ್ದೀರಿ. ಆ, ಇದು ನಮ್ಮ ಒಡೆದು ಹೋಟ್ಲು ಕಟ್ಟೋರಲ್ಲ ಈಗ, ನಾವು ಯಾರಿಗೇನು ಕಡಿಮೆ ಅನ್ನೋ ಚಿತ್ರದಲ್ಲಿ ನಾನು ಕ್ಲಾಪ್ ಅಸಿಸ್ಟೆಂಟು, ನೀವು ಮಾಸ್ಟ್ರು. ಅಲ್ಲಿಂದ ಕೂಡ ನಾನು ನಿಮ್ಮನ್ನು ನಾನು ಬಲ್ಲೆ. ನೀವು ಅಲ್ಲಿ ಹೋದಾಗ ತೊಡೆ ಪಡೆ ಎಲ್ಲ ತಟ್ಟುಬಿಟ್ರಿ, ನಾನು ಅದ್ರ ಬಿದ್ದೋಗ್ಬಿಟ್ಟೆ. ಯಾರು ಇದು, ಎಲ್ಲೋ ನೋಡ್ದಂಗೆ ಐತಲ್ಲ ಅಂತ ಆಮೇಲೆ ನೋಡಿದೆ ನೀವು ಅಂತ ಆಮೇಲೆ ಗೊತ್ತಾಯ್ತು ನನಗೆ. ನೀವು ಕಂಗ್ರಾಟ್ಸ್ ಸರ್, ತುಂಬ ಖುಷಿ ಆಯಿತು. Thank you so much sir. ಆಮೇಲೆ ನಮ್ಮ ಚೇಂಬರ್ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ದೊಡ್ಡ ಧನ್ಯವಾದ. ಮತ್ತೆ ಮತ್ತೆ ಸೇರಿಸ್ತೀರಿ, ಎಲ್ಲ ಮನಸ್ಸುಗಳನ್ನ ಬೆಸೀತಾ ಇರ್ರಿ, ಎಲ್ಲರೂ ಸೇರ್ತಾ ಇರ್ರಿ. ಯಾವಾಗ ಒಟ್ಟು ಕುಟುಂಬ ಇರತ್ತಲ್ಲ, ಒಟ್ಟು ಕುಟುಂಬ ಬಹಳ ಬ್ಯೂಟಿಫುಲ್. ಹಬ್ಬ ಹರಿದಿನ ಎಲ್ಲ ಸೇರಿದಂಗೆ. ಈ ಇಂಡಿಗಲ್ಪರು ಅಂತ ಬರ್ತಾರೆ, ಮದುವೆ ಆದಾಗ ಗಂಡ ಹೆಂಡತಿ ಸಪ್ರೇಟು, ಒಬ್ರನ್ನೊಬ್ರು ಮಾತಾಡ್ಸೋಲ್ಲ. ಬರೀ ಆ ಯಾವ್ದಾರ ಒಂದು ಮನೆಗೆ ಹೋಗ್ಬಿಟ್ರೆ ಒಂದೇ ಮನೇಲಿ ನಾಲ್ಕು ಜನ ಫೋನ್ ಹಿಡ್ಕೊಂಡು, ತಾತ ಅಲ್ಲಿ, ಅಜ್ಜಿ ಅಲ್ಲಿ, ಹೆಂಡತಿ ಇಲ್ಲಿ, ಇನ್ನೊಬ್ರು ಇಲ್ಲಿ, ಅಲ್ಲಿ ಮನೇಲೂ ಮಾತಾಡ್ಸಲ್ಲ, ನೆಂಟರು ಬರಲ್ಲ. ಹಂಗಾಗಬಾರ್ದು. ನೀವು ಮಾಡಿದ ಎಕ್ಸ್ಟ್ರಾರ್ಡಿನರಿ. ಫಸ್ಟು ನಿಮಗೆ thanks. ಧನ್ಯವಾದ ಸರ್, ನಮಸ್ಕಾರ.